ನಾಳೆ ನಡೆಯುವಂಥ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿಪ್ಪಾಣಿ ಮತಕ್ಷೇತ್ರ ನಿಪ್ಪಾಣಿ ತಾಲೂಕಿನ ಮತಕ್ಷೇತ್ರದಿಂದ ಚುನಾವಣೆ ಜರುಗುತ್ತಿದ್ದು, ಎಲ್ಲ ನಿಪ್ಪಾಣಿ ಮತಕ್ಷೇತ್ರದ ಮತದಾರರಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇವತ್ತು ನಿಪ್ಪಾಣಿ ತಾಲೂಕಿನಲ್ಲಿ ಬದಲಾವಣೆ ಗಾಳಿ ಬೀಸಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಆ ಚುನಾವಣೆ ಸ್ಪರ್ಧೆ ಮಾಡಿರ್ತಕ್ಕಂಥ ನನ್ನ ಸೋದರನಾಗಿರ್ತಕ್ಕಂಥ ಹಿರಿಯ ಸಹಕಾರಿ ದಿವಂಗತ ಹೊಸಬಣ್ಣ ಪಾಟೀಲರ ಸುಪುತ್ರನಾಗಿರ್ತಕ್ಕಂಥ ಉತ್ತಮ್ ಪಾಟೀಲ್ ಅವರಿಗೆ ಮತದಾನ ಮಾಡಿ ಅವರನ್ನು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿಕೊಡ್ಬೇಕು. ಮೊದಲಿಂದ ನಲವತ್ತು ವರ್ಷ ಯಾವ ರೀತಿ ನಾನು ತಮ್ಮೆಲ್ಲರ ಸೇವೆಯನ್ನು ಮಾಡಿದ್ದೇನೆ, ಅದೇ ಸೇವೆಯನ್ನು ಮುಂದಿನ ದಿನಮಾನಗಳಲ್ಲಿ ಆ ತಾಲೂಕಿನ ಸಲುವಾಗಿ ನಾನು ಸೇವೆ ಮಾಡಲು ಸದಾ ಸಿದ್ಧನಿದ್ದೇನೆ. ದಯಮಾಡಿ ಉತ್ತಮ್ ಪಾಟೀಲರನ್ನು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿಕೊಟ್ಟು ಅವರಿಗೆ ಆಶೀರ್ವಾದ ಮಾಡಿ ಆಯ್ಕೆ ಮಾಡಿಕೊಡ್ಬೇಕಂತ ಮತ್ತೊಮ್ಮೆ ತಮ್ಮೆಲ್ಲ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ.